ನಮಸ್ತೆ ವೀಕ್ಷಕರೇ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬನ್ನಿ, ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಮುಂದೆ ಮಾತಾಡೋಣ ಯಾಕೆ ಅಂತ ಹೇಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೈಟ್ 2 ಗಂಟೆ ಆಗಿತ್ತು. ಪಾಪ ಆಟ ಆಡ್ತಾ ಇದ್ಲು. ಹಾಗೆ ನನಗೂ ಸ್ವಲ್ಪ ಶೀತ ಕಫ ತುಂಬ ಆಗಿದ್ದರಿಂದ ಶುಂಠಿ ಕಾಫಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಇವಾಗ ವಾತಾವರಣ ತುಂಬ ಕೋಲ್ಡ್ ಇದೆ, ತುಂಬ ಚಳಿ ಇರೋದ್ರಿಂದ ಮೇಲೆ ಮೇಲೆ ಶೀತ ಜ್ವರ ಹಿಂಗೆ ಬರ್ತಾನೇ ಇದೆ ಮನೆಯಲ್ಲಿ. ನನ್ನ ಹಸ್ಬೆಂಡ್ಗೂ ಕೂಡ ಹುಷಾರಿಲ್ಲ, ನಮ್ಮ ಅಮ್ಮಂಗೂ ಕೂಡ ಶೀತ ಆ ಥರ ಆಗಿದೆ. ನನಗೂ ಕೂಡ ಲೈಟಾಗಿ ಶೀತ ಮತ್ತು ಕಫ ಇತ್ತು. ಅದಕ್ಕಾಗಿ 2 ಗಂಟೆ ಟೈಮಲ್ಲಿ ಎದ್ದು ಪಾಪುನೂ ಆಟಾಡ್ತಾ ಇದ್ಲು, ನನಗೂ ನಿದ್ದೆನೇ ಬರ್ತಿರ್ಲಿಲ್ಲ. ಕಾಫಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಶುಂಠಿ ಕಷಾಯ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಗಂಟ್ಲಿಗೂ ರಿಲೀಫ್ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಅದನ್ನ ಒನ್ ಟೈಮ್ ಹೀಟ್ ಆಗುತ್ತೆ. ನನಗೂ ತುಂಬ ಹೀಟಾಗಿ ಇವಾಗ ಬಿಸಿನೀರೆಲ್ಲ ಕುಡಿತಿರೋದ್ರಿಂದ ತುಂಬ ಬಾಯಲ್ಲೆಲ್ಲ ಗುಳ್ಳೆ ಥರ ಆಗಿಬಿಟ್ಟಿದೆ. ಇದು ನೆಕ್ಸ್ಟ್ ಡೇ, ಇದು republicday ಇದ್ದಿದ್ದರಿಂದ ಪಾಪುಗೆ photoshoot ಮಾಡೋಣ ಅಂತ ಹೇಳಿ ಯಾವ ಥೀಮಲ್ಲಿ ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ, ಓಕೆ republicday ಇದೆ, ಅದರಲ್ಲಿ ಅದನ್ನೇ ಮಾಡಿಬಿಡೋಣ ಅಂತ ಹೇಳಿ ಇವಾಗ ಅದನ್ನ ಬರ್ಕೊಂಡು ಅದ್ರ ಮೇಲೆ ಅಕ್ಕಿನ ಹಾಕಿ ಬರಿತಾ ಇದ್ದೀನಿ. ನೋಡಬೇಕು ಹೆಂಗೆ ಬರುತ್ತೆ ಅಂತ. ಒಬ್ಬಳೇ ಇದ್ದೀನಿ, ಹಸ್ಬೆಂಡ್ ಊರಿಗೆ ಹೋಗಿದ್ದಾರೆ. ಪಾಪು ಸುಮ್ಮನೆ ಇರಲ್ಲ, ಅವಳನ್ನ ಎತ್ಕೊಂಡು ಅವಳಿಗೆ ಸಮಾಧಾನ ಮಾಡಿಕೊಂಡು ಮಾಡಬೇಕು. ನೋಡೋಣ ಹೆಂಗೆ ಬರುತ್ತೆ ಅಂತ. ನೋಡಿ, ಈ ಥರ ಮಾಡಿದ್ದೀನಿ. ಪಾಪುಗೂ ರೆಡಿ ಮಾಡಿ ಫೋಟೋ ತೆಗಿಯೋಕ್ಕೆ ರೆಡಿ ಮಾಡಿದ್ದೀನಿ. ಅವಳು ಸುಮ್ಮನೆ ಇದ್ಲು, ಆಟಾಡ್ತಾ ಇದ್ಲು, ಏನು ಕಿರಿಕಿರಿ ಮಾಡ್ತಿದ್ದಿಲ್ಲ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ಲು, ಖುಷಿ ಆಯಿತು. ಅವಳಿಗೆ 2 ಮಂತ್ ಇವಾಗ, ಹಾಗೆ ಟೂ ಮಂತ್ photoshoot ಅಂತ ಹೇಳಿ ಮಾಡಿದ್ದೀನಿ. ರಾತ್ರಿ ಅವ್ರ ಅಪ್ಪನ ಜೊತೆ ಆಟಾಡ್ತಾ ಇದ್ಲು. ಅಪ್ಪನ ಊರಿಂದ ಬಂದಿದ್ರು ಅವರು, ಆಟಾಡ್ತಾ ಇದ್ಲು.
ಹಾಕಬೇಕರಿ ಬರಲ್ಲ ಅದು ಹಂಗೆ. ಮ್ಯಾವ್ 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 ಮ್ಯಾವ್. ಮ್ಯಾವ್ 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 ಮ್ಯಾವ್. ಮ್ಯಾವ್ ಮ್ಯಾವ್ ಮ್ಯಾವ್.
ಅದರ ನೆಕ್ಸ್ಟ್ ಡೇ ನಾನು ಪಾಪುಗೆ ನೀರು ಸ್ನಾನ ಮಾಡಿಸೋದಕ್ಕೆ ನೀರು ಕಾಯಿಸ್ತಾ ಇದ್ವಿ. ಇದು ಸೂರ್ಯ ಸೌದೆ ಒಲೆ ಅಂತ ಹೇಳಿ ಮೈಸೂರಿಂದ ತರಿಸಿದ ಒಲೆ ಇದು. ಅವರು ಹೊಗೆ ಆಗಲ್ಲ ಅಂತ ಹೇಳಿದ್ರು, ಆದರೂ ಲೈಟಾಗಿ ಹೊಗೆ ಬರುತ್ತೆ, ನಡೆಯುತ್ತೆ. ಯಾಕಂದರೆ ಪಾಪುಗೆ ಕಟ್ಟಿಗೆಲಿ ಕಾಯಿಸಿದ ನೀರಿಂದನೇ ನೀರೇ ಹಾಕ್ಬೇಕು ಅವಳಿಗೆ ಅಂತ ನಂಗೆ ಆಸೆ ಇತ್ತು. ಗೀಝರು ಗ್ಯಾಸ್ ಮೇಲೆ ಕಾಯಿಸಿದ್ದು ಅದೆಲ್ಲ ಹಾಕೋಕೆ ಇಷ್ಟ ಇರಲಿಲ್ಲ ನನಗೆ. ಹಾಗಾಗಿ ಒಲೆ ಮೇಲೆ ಕಾಯಿಸಿದ ನೀರಲ್ಲಿ ಹಾಕಬೇಕು ಅಂತ ಹೇಳಿ ಪಾಪುಗೆ ನೀರು ಹಾಕೋದಕ್ಕೆ ಕಾಯಿಸ್ತಾ ಇದ್ವಿ. ಹಾಗೆ ಹೊಗೆನೂ ಲೈಟಾಗಿ ಮನೆ ತುಂಬ ಆಗಿತ್ತು.
ನಾನು ಸ್ನಾನ ಮಾಡಿ ಪೂಜೆನ ಮಾಡಿದೆ. ಪೂಜೆ ಮಾಡಿ ಪಾಪು ಮಲಗಿದ್ಲು, ಅವಳಿಗೂ ನೀರು ಹಾಕಿ ಅವಳನ್ನ ಮಲಗಿಸಿ ನಾನು ಸ್ನಾನ ಮಾಡಿ ಪೂಜೆ ಮಾಡಿದೆ. ವಾಷಿಂಗ್ ಮೆಷಿನ್ ಬಟ್ಟೆ ಹಾಕಿತ್ತಮ್ಮ, ಬಟ್ಟೆ ಹಾಕಿದ್ರು. ಹಾಗೆ ಒಂದು ರೌಂಡ್ ವಾಶ್ ಆಗಿತ್ತು ಅಂತ ಹೇಳಿ ನೀರನ್ನ ಹೊರಗೆ ಬಿಡ್ತಾ ಇದ್ದೆ ನಾನು. ಪಾಪು ಮಲಗಿದ್ಲಲ್ಲ ರೂಮಲ್ಲಿ, ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಬಂದೆ. ತಲೆ ಸ್ನಾನನ ಮಾಡಿದ್ದೆ. ತಲೆ ಒಣಗಿಸ್ಕೊಳ್ತಾ ನಾನು ಸ್ವಲ್ಪ ಅವಳ ಜೊತೆ ರೆಸ್ಟ್ ಮಾಡೋಣ, ಅವಳು ಮಲಗಿದಾಗೆ ನಾನು ಮಲಗಿಬಿಟ್ರೆ ನನಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ ಅಂತ ಹೇಳಿ ಮಲಗೋಕೆ ನಾನು ಬಂದೆ. ಓಕೆ, ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.